ಎಲ್ಲರಿಗೂ ನಮಸ್ಕಾರ ಹಾಗೂ ವೆಲ್ಕಮ್ ಟು ದ ಪ್ರಾಪರ್ಟಿ ಗುರು ಶೋ ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್ ಫ್ರೆಂಡ್ಸ್ ಉಳ್ಳಾಲ್ ಹತ್ತಿರ ಒಂದು ಟ್ವೆಂಟಿ ಬೈ ಥರ್ಟಿ ಸೈಟ್ನ ಲಿಸ್ಟ್ ಮಾಡಿದ್ದೇವೆ ವಿತ್ ಗುಡ್ ಆಕ್ಸೆಸ್ ಟು ಪಾರ್ಕ್ಸ್ ಮೇನ್ ರೋಡ್ಸ್ ಸ್ಕೂಲ್ಸ್ ಬನ್ನಿ ನೋಡೋಣ ಯಾವ ರೀತಿ ಇದೆ ಪ್ರಾಪರ್ಟಿ ಅಂತ ಇಪ್ಪತ್ತಕ್ಕೆ ಮೂವತ್ತಿರುವಂತಹ ಸೌತ್ ಫೇಸಿಂಗ್ ದಕ್ಷಿಣ ದಿಕ್ಕಕ್ಕೆ ಮುಖ ಮಾಡಿರುವಂತಹ ಬಿ ಖಾತ ಸೈಟ್ ಬಿ ಬಿ ಎಂ ಪಿ ಬಿ ಖಾತ ತರ್ಟಿ ಫೈವ್ ಫೀಟ್ ರೋಡ್ ಇದೆ ಅಗಲವಾದ ರೋಡ್ ಮೂವತ್ತಡಿ ಸೈಡ್ ಡಿಮೆನ್ಷನ್ ಇಪ್ಪತ್ತಕ್ಕೆ ಮೂವತ್ತು ಟ್ವೆಂಟಿ ಬೈ ತರ್ಟಿ ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ದ ಪ್ರಾಪರ್ಟಿ ಈಸ್ ವೆರಿ ಕ್ಲೋಸ್ ಟು ಮಲ್ಟಿಪಲ್ ಪಾರ್ಕ್ಸ್ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಹಂಡ್ರೆಡ್ ಫೀಟ್ ರೋಡ್ ಆ್ಯಂಡ್ ಅದರ್ ಮೇನ್ ರೋಡ್ಸ್ ಉಳ್ಳಾಲ್ ಪೋಸ್ಟ್ ಆಫೀಸಿಂದ ಜಸ್ಟ್ ಫ್ಯೂ ಹಂಡ್ರೆಡ್ ಮೀಟರ್ಸ್ ಎಸ್ ಎಮ್ ವಿ ಸಿಕ್ಸ್ ಬ್ಲಾಕಿಗೆ ಅಟ್ಯಾಚ್ ಆಗಿರುವಂತಹ ಏರಿಯಾ ಕೋಟಿಂಗ್ ಪ್ರೈಸ್ ಫಾರ್ಟಿ ಫೈವ್ ಲ್ಯಾಕ್ಸ್ ನಲವತ್ತೈದು ಲಕ್ಷಗಳು ಮೆಟ್ರೋ ನಿಮಗೆ ಜಸ್ಟ್ ಟೆನ್ ಮಿನಿಟ್ಸ್ನಲ್ಲಿ ಸಿಗುತ್ತೆ ಕೆಂಗೇರಿ ಈಸ್ ದ ಕ್ಲೋಸೆಸ್ಟ್ ಮೆಟ್ರೋ ಸ್ಟೇಷನ್ ಟು ನೋ ಮೋರ್ ಅಬೌಟ್ ದಿಸ್ ಪ್ರಾಪರ್ಟಿ ಎಂಟು ಶೆಡ್ಯೂಲ್ ಐ ವಿಸಿಟ್ ಕನೆಕ್ಟ್ ವಿತ್ ದ ಪ್ರಾಪರ್ಟಿ ಗುರು ಆನ್ ದ ನಂಬರ್ಸ್ ಗಿವನ್ ಆನ್ ದ ಸ್ಕ್ರೀನ್ ಥ್ಯಾಂಕ್ ಯು ಹ್ಯಾವ್ ಅ ನೈಸ್ ಡೇ